ಹಾಕಿ ಹಂಗೆ ಕಳಿಸಿದ್ರೆ ನನಗೆ ಅಪ್ಲೋಡ್ ಮಾಡ್ತೀನಿ ಇಮಿಡಿಯೇಟಾಗಿ. ಮತ್ತೆ ಅದು ಅವ್ರದ್ದೆಲ್ಲರೂ ಮಾತಾಡೋದು ಹಾಕಿ ಹಂಗೆ.
ಸಲಹೆಗಾರ ಫಿಲಮ್ಸ್ ರವರ ಕೆವಿನ್ ನಿರ್ದೇಶನದ ತಿರುವು ಚಿತ್ರಕ್ಕೆ.
ಅಲ್ಲಿ ಫಸ್ಟ್ ಫಿಲಮು. ಬಟ್ ನಾನು ಆ್ಯಕ್ಚುಲಿ 14 ಸಿನಿಮಾ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಸೊ ಇದು ಫಸ್ಟ್ ಸಿನಿಮಾ ಆ್ಯಕ್ಚುಲಿ ಡೈರೆಕ್ಷನಲ್ಲಿ. ನಮ್ಮ ಫ್ರೆಂಡ್ಸು ಅವ್ರು ಇವರೆಲ್ಲ ಬಂದ್ಬಿಟ್ಟು ಡೈರೆಕ್ಟರ್ಸ್ ಆಗಿರೋದ್ರಿಂದ ಅವ್ರ ಜೊತೆ ಹೋಗಿ, ಅವ್ರ ಜೊತೆ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಎಲ್ಲ ಕಲ್ತ್ಕೊಂಡು, ಸೊ ಒಂದು ಡೈರೆಕ್ಷನ್ ಇದು ಮಾಡೋಣ ಅಂತ ಇದು ಮಾಡಿದ್ದೀನಿ. ಸೊ ಇದು ಮೂವಿ ಬಂದ್ಬಿಟ್ಟು ಒಂದು ವಿಲೇಜ್ ಇಂದ ಸಿಟಿಗೆ ಬರೋ ಒಂದು ಕ್ಯಾರೆಕ್ಟರ್ ಬಗ್ಗೆ ಒಂದು ಸಬ್ಜೆಕ್ಟು. ಸೊ ಆ ಇಬ್ರು ಕಪಲ್ಸು ಆಫ್ಟರ್ ಮ್ಯಾರೇಜ್ ಸಿಟಿಗೆ ಬಂದ್ಬಿಟ್ಟು ಅವ್ರು ಹೆಂಗ್ ಸ್ಟ್ರಗಲ್ ಮಾಡ್ತಾರೆ, ಏನು ಲೈಫ್ ಅನ್ನೋದು. ಅದರಲ್ಲಿ ಸ್ವಲ್ಪ ಕೋರ್ಟು ಕೇಸ್ ಅಂತ ಬರುತ್ತೆ. ಬಟ್ ಅದು ಸ್ಟೋರಿ ನೋಡಿದ್ರೆ ಇನ್ನೂ ಲೀಕ್ ಆಗುತ್ತೆ ಹೇಳಿದ್ರೆ. ಸೊ ಆ ಥರ ಒಂದು ಸಿನಿಮಾ ಮಾಡ್ತಾ ಸರ್.
ಮೂವಿ ಶೂಟಿಂಗ್ ಎಲ್ಲಿ?
ಶೂಟಿಂಗ್ ಪೂರ್ತಿ ಬ್ಯಾಂಗ್ಳೂರು ಸರ್. ಎಲ್ಲ ಸರೌಂಡಿಂಗ್ ಬ್ಯಾಂಗ್ಳೂರ್ಸೆ. ಔಟ್ ಸ್ಟೇಷನ್ಸ್ ಯಾವುದೂ ಇಲ್ಲ, ಎಲ್ಲ ಬ್ಯಾಂಗ್ಳೂರ್.
ಬೇರೆ ಯಾರ್ಯಾರು?
ಸರ್?
ಬೇರೆ ಯಾರ್ಯಾರು ಇದ್ದಾರೆ?
ಇದರಲ್ಲಿ ಬಸವರಾಜ್ ಎಸ್ ಅಂತ ಅವರೇ ಹೀರೋ ಆಗಿ ಮಾಡೋದು. ಮತ್ತೆ ವಿನೀತಾ ನಾಯರ್ ಅಂತ ಹೀರೋಯಿನು. ಯಶವಂತ್ ರಾಜ್ಕುಮಾರ್ ಅಂತ ಅವ್ರು ಬಂದ್ಬಿಟ್ಟು ನೆಗೆಟಿವ್ ಶೇಡು ಪ್ರೊಟ್ಯಾಗ್ನಿಸ್ಟ್ ಆಗಿ. ಆಮೇಲೆ ನಮ್ಮ ಸಿನಿಮಾ ಬ್ಯಾಕ್ಗ್ರೌಂಡ್ ಇರೋ ನಮ್ಮ ಫ್ರೆಂಡ್ಸ್ ಎಲ್ಲ, ನಾನು ಮ್ಯೂಸಿಕ್ ವರ್ಕ್ ಮಾಡುವಾಗ DOP ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಮತ್ತೆ ರೈಟರ್ಸು. ಸೊ ಎಲ್ಲರೂ ನಾವು ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇರೋದು. ಸೊ ಇದರಿಂದ ಇಡೀ ಟೀಮ್ ಇದೆ. ಸೊ
ಸೀನಿಯರ್ ಆಕ್ಟರ್ ಯಾರಾದ್ರೂ ಇದ್ದಾರಾ?
ಸೀನಿಯರ್ ಆಕ್ಟರ್ ಸದ್ಯಕ್ಕೆ ಏನು ಪ್ಲಾನ್ ಮಾಡಿಲ್ಲ ಸರ್. ಮೈಂಡಲ್ಲಿ ಇದ್ದಾರೆ, ಬಟ್ ಅಲ್ಲಿ ಅಪ್ರೋಚ್ ಮಾಡಿದ್ಮೇಲೆ ನಾನು ಹೇಳ್ಬೇಕು.
ಸೊ ನಿಮ್ಗೆ ಎಷ್ಟು ಯಾವ ಮೂವಿಗೆ ಮ್ಯೂಸಿಕ್ ಮಾಡಿದ್ರೆ?
ಒಂದು 14-15 ಮೂವೀಸ್ ಮಾಡಿದ್ದೀನಿ ಸರ್.
ಸೊ ಇದು ಫಸ್ಟ್ ಡೈರೆಕ್ಷನ್?
ಡೈರೆಕ್ಷನ್ ಅಲ್ಲಿ ಇದು first time sir.
Thank you.
Thank you.
Madam ಮಾತಾಡ್ಸು sir. ಕೂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಅವ್ರ ಪಕ್ಕ ಸೆಂಟರ್ ಹೋಗ್ಬಿಡಿ, ಸೆಂಟರ್ ಹೋಗ್ಬಿಡಿ ಸರ್. ನೀವು ಆ ಕಡೆ ಹೋಗ್ಬಿಡಿ, ಎಂಡ್ ಹೋಗ್ಬಿಡಿ. ಹಾ, ನೀವು
ನನ್ನ ಹೆಸರು ವಿನೀತಾ ನಾಯರ್.
ಇಲ್ಲಿ ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಮಾತಾಡಿ, ಕ್ಯಾಮ್ರಾ.
ನನ್ನ ಹೆಸರು ವಿನೀತಾ ನಾಯರ್. ನಾನು actually classical dancer, Bharatanatyam, Mohiniyattam. Bangalore settled ಇವತ್ತು. ಮತ್ತೆ thank you so much Kevin sir, ಇದು ಮೈನ್ ಕ್ಯಾರೆಕ್ಟರ್ ಕೊಟ್ಟಿದೆ, ತುಂಬ ಖುಷಿ ಇದೆ. Thank you.
First movie?
Yes, first movie.
Okay, ಇದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರೆ, ಏನ್ ಮಾಡ್ತಾ?
ಅದೇ ಕ್ಲಾಸಿಕಲ್ ಡಾನ್ಸರು, ಪರ್ಫಾರ್ಮರ್. ಮತ್ತೆ ನಂದು ಒಂದು ಅಕಾಡೆಮಿ ಇದೆ ಆನೇಕಲ್ ಹತ್ರ, ನಾಟ್ಯ ಕ್ಷೇತ್ರ ಆರ್ಟ್ಸ್ ಅಕಾಡೆಮಿ.
ಓಕೆ, ಇದಕ್ಕೆ ಹೆಂಗೆ ಅಪ್ರೋಚ್ ಬಂತು ಅಂತ ಮೇಡಮ್?
ಏನು?
ಹೆಂಗೆ ಸೆಲೆಕ್ಟ್ ಆದ್ರಿ ಅಂತ?
ಇದು ಆ್ಯಕ್ಚುಲಿ ಅವರೇ ಸೆಲೆಕ್ಟ್ ಮಾಡಿದೆ. ಸೊ ನನ್ನ ಕ್ಯಾರೆಕ್ಟರ್ಗೆ, ನಮ್ಮ ಬಿಹೇವಿಯರ್ಗೆ ಅದು ಕರೆಕ್ಟ್ ಇರುತ್ತೆ ಅವರು ಅಂತ ಹೇಳಿದೆ. ಮತ್ತೆ ತುಂಬ ಆಡಿಷನ್ ಎಲ್ಲ ಮಾಡಿದ್ದೆ. ಸೊ ಅದು ಸೆಲೆಕ್ಟ್.
ಕ್ಯಾರೆಕ್ಟರ್ ಏನು ಮೇಡಮ್?
ಕ್ಯಾಮ್ರಾ ನೋಡಿ.
ಒಂದು ವಿಲೇಜ್ ಗರ್ಲು, ಮ್ಯಾರಿಡ್ ವುಮೆನ್, ಅವರು ಹೀರೋದು ವೈಫು. ಮತ್ತೆ ಅಷ್ಟೇ, ಬಾಕಿ ಮೂವಿಯಲ್ಲಿ ಆಗುತ್ತೆ, ನೋಡಕ್ಕೆ.
ಕ್ಯಾಮ್ರಾ ನೋಡಿ ಮಾತಾಡಿ, ಕ್ಯಾಮ್ರಾ.
ಕೆಳಗಡೆ ನೋಡ್ಲೇಬೇಡಿ.
ಅಪ್ಪಾಜಿ, ಅಪ್ಪಾಜಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಿ.
ಇಲ್ಲೇ ಕೇಳ್ತಾ ಬಿಡಿ.
ಪ್ರಿಪರೇಷನ್ ಮೇನ್ಲಿ ಒಂದು ಕ್ಲಾರಿಟಿ ಬೇಕು, because pure Kannada like ಅದು ಮಿಕ್ಸ್ ಇದೆ. ಸೊ ಅದಕ್ಕೆ ಅದೇ ಮೇನ್ ಪ್ರಿಪರೇಷನು. ನಾನು ಏನು ಮಿಸ್ಟೇಕ್ ಮಾಡಬಹುದು, ಅದಕ್ಕೆ ಟ್ರೈಂಗ್ my best ಅಷ್ಟೇ.
ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಯಾವ ತರ ತಿರುವು ತಗೊಳುತ್ತೆ?
ಯಾವ ಥರ?
ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಯಾವ ತರ ತಿರುವು ತಗೊಳುತ್ತೆ?
ಅದು ಮೂವಿ ನೋಡಬೇಕು, ನಾನು ಹೇಳಕ್ಕಾಗಲ್ಲ.
Thank you.
ಹೇಳಿದ್ರೆ
ಬಸವರಾಜ್ ಎಸ್ ಅಂತೇಳಿ. ನಂದು ಫಸ್ಟ್ ಮೂವಿ ಇದು. ಅದಕ್ಕೆ ಸರ್, ಫಸ್ಟ್ ಮೂವಿ ನಂದು. ಕೆವಿನ್ ಸರ್ ಹೇಳಿದ್ದು. ಕೆವಿನ್ ಸರ್ ಫಸ್ಟ್ ಒಂದು ಆಲ್ಬಮ್ ಸಾಂಗ್ ಮಾಡಕ್ಕೆ ಹೋಗ್ಬೇಕಾದ್ರೆ ಕೆವಿನ್ ಸರ್ ನನಗೆ ಪರಿಚಯ ಆದ್ರು. ಅವಾಗ ಅವರಿಗೆ
ಓಕೆ.
ಕ್ಯಾರೆಕ್ಟರ್ ಹೀರೋ ಆಗಿ ಮಾಡಿ
ಹೇಗೆ ಸೆಲೆಕ್ಟ್?
ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕಂತ ಕೆವಿನ್ ಸರ್ ಮೀಟ್ ಆಗಿದ್ದೆ. ಕೆವಿನ್ ಸರ್ ಮೀಟ್ ಆದಾಗ ಅವರೇ ಫೋನ್ ಮಾಡಿ ಹೇಳಿದ್ರು, ಈ ಥರ ಇದೆ, ಮಾಡ್ತೀರಾ ಅಂತ ಹೇಳಿದ್ರು. ಸ್ಟೋರಿ ಚೆನ್ನಾಗಿದೆ ಅಂತ ನಾನು
ನಿಮ್ಮ ಬ್ಯಾಕ್ಗ್ರೌಂಡ್?
ನಾನು ಗಾರ್ಮೆಂಟ್ಸಲ್ಲಿ ಕಂಪ್ಯೂಟರ್ ಕೆಲಸ ಮಾಡ್ತೀನಿ.
ಓಕೆ.
Thank you sir.
ಸರಿ.
ಎಲ್ರು ಇಲ್ಲೇ ಇರಿ, ಎಲ್ರು ಇಲ್ಲೇ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.